ಆತ್ಮೀಯ ಬಂಧುಗಳೇ, ನಾವು ನಿನ್ನೆವರೆಗೆ ನೋಡ್ತಾ ಇದ್ವಿ ಭಕ್ತನ ಲಕ್ಷಣಗಳು. ಅದರಲ್ಲಿ ಕೊನೆಯದಾಗಿ ನೋಡಿದ್ದೀವಿ ದೃಢ ನಿಶ್ಚಯ. ಈ ದೃಢ ನಿಶ್ಚಯ ಬರುವಂಥದ್ದು ಬುದ್ಧಿ ಸರಿಯಾದ ರೀತಿಯಲ್ಲಿ ಆಲೋಚನೆ ಮಾಡುವಂಥ ಸ್ಥಿತಿಗೆ ಬಂದಾಗ ಮಾತ್ರ. ಬುದ್ಧಿಯಲ್ಲಿ ದ್ವಂದ್ವ ಇದ್ದಾಗ ಅಥವಾ ಮನಸ್ಸಿನಲ್ಲಿ ದ್ವಂದ್ವ ಇದ್ದಾಗ ದೃಢ ನಿಶ್ಚಯ ಬುದ್ಧಿ ಬರೋದಿಲ್ಲ. ದ್ವಂದ್ವ ಯಾಕಿರುತ್ತೆ ಅಂತಂದರೆ, ನಮಗೆ ಒಂದು ಕಡೆಗೆ ನಮ್ಮ ಗುರಿಯಡೆಗೆ ಮನಸ್ಸು ಹೋಗಬೇಕು ಅಂತ ಹೇಳ್ತಾ ಇರ್ತದೆ, ಆದರೆ ಹೊರಗಿನ ಪರಿಸರ ಪರಿಸ್ಥಿತಿಗಳು ನಮ್ಮನ್ನು ಅವುಗಳೆಡೆಗೆ ಎಳ್ಕೊಂಡು ಹೋಗ್ತಾ ಇರ್ತವೆ. ಹಾಗಾಗಿ ದೃಢ ನಿಶ್ಚಯವಾದಂಥ ಬುದ್ಧಿ ನಮಗೆ ಬಹಳ ಜನರಿಗೆ ಬರೋದಿಲ್ಲ. ಹಾಗಾಗಿ ಬಹಳ ಜನ ತಮ್ಮ ಜೀವನದಲ್ಲಿ ಅವರು ಅಂದುಕೊಂಡದ್ದೊಂದು, ಮಾಡಿದ್ದು ಮತ್ತೊಂದು, ಹೀಗೆ ಹೇಳುವುದು ಇನ್ನೊಂದು ಅಂತಕ್ಕಂಥ ಭಾವನೆ ಬರ್ತದೆ. ಹಾಗಾಗಬಾರದು ಅಂತಂದರೆ ದೃಢ ನಿಶ್ಚಯವಾದ ಬುದ್ಧಿ ಇರಬೇಕು ಅಂತ ಹೇಳ್ತಾ ಶ್ರೀರಾಮಕೃಷ್ಣರು ಒಂದು ಉದಾಹರಣೆಯನ್ನು ಕೊಡ್ತಾರೆ. ಒಂದು ಊರಿನಲ್ಲಿ ಇಬ್ಬರು ರೈತರಿದ್ದರು. ಒಬ್ಬ ರೈತ ಸ್ವಲ್ಪ ದಿನಗಳಿಂದ ಮಳೆ ಬಾರದ್ದರಿಂದ ಪಕ್ಕದ ಕಾಲುವೆಯಿಂದ ನೀರನ್ನು ತನ್ನ ಹೊಲಕ್ಕೆ ಹರಿಸಿದ್ರೆ ಮಾತ್ರ ಬೆಳೆ ಬೆಳೆಯೋದಕ್ಕೆ ಸಾಧ್ಯ ಅಂತ ಇತ್ತು. ಆವಾಗ ಒಬ್ಬ ರೈತ ಬೆಳಗ್ಗೆ ನಿರ್ಧಾರ ಮಾಡಿದ, ಹೊರಟ. ಗುದ್ದಲಿ, ಸಲಿಕೆ ಮತ್ತು ಹಾರೆಗಳನ್ನು ತೆಗೆದುಕೊಂಡು ಮುಂಜಾವಿನಲ್ಲೇ ಹೊರಟ. ಹೋಗಿ ಕಾಲುವೆಯನ್ನು ತೋಡೋದಕ್ಕೆ ಪ್ರಾರಂಭ ಮಾಡಿದ. ಸ್ವಲ್ಪ ಹೊತ್ತಾಗಿದೆ, ಆಗಲೇ ಅವನ ಮಗಳು ಬಂದು ಕೇಳಿದ್ಲು, ಅಪ್ಪ ಕಾಫಿ ತಗೊಳ್ತೀರಾ ಅಂತ. ಆವಾಗ ಅವನು ಜೋರಾಗಿ ಬೈದು ಕಳಿಸಿದ. ಅವನು ಪೂರ್ಣ ಅವನ ಮನಸ್ಸೆಲ್ಲ ಎಲ್ಲಿದೆ ಅಂತಂದರೆ ಆ ನೀರು ತನ್ನ ಜಮೀನಿಗೆ ಬರುವವರೆಗೂ, ಬಂದದ್ದನ್ನು ನೋಡುವವರೆಗೂ ಅವನಿಗೆ ಬೇರೆ ಕಡೆಗೆ ಅವನಿಗೆ ಮನಸ್ಸೇ ಹೋಗ್ತಾ ಇಲ್ಲ. ಆ ಕೆಲಸದಲ್ಲಿ ಅಷ್ಟು ತನ್ಮಯನಾಗಿದ್ದಾನೆ. ಅವನಿಗೆ ದೃಢ ನಿಶ್ಚಯ ಬಂದುಬಿಟ್ಟಿದೆ. ಅವನು ಹಾಗೆ ತೋಡ್ತಾ ಇದ್ದಾನೆ. ಮತ್ತೆ ಮಧ್ಯಾಹ್ನ ಆಯಿತು. ಮಧ್ಯಾಹ್ನ ಅವನ ಹೆಂಡತಿ ಬಂದು ಊಟ ತಂದಿದ್ಲು. ಊಟ ಮಾಡಿ ಬನ್ನಿ ಅಂತ ಕರೆದ್ರು. ಅವಳನ್ನು ಕೂಡ ಅವನು ಜೋರಾಗಿ ಬೈದು ಕಳಿಸಿದ. ಅವಳು ಒತ್ತಾಯ ಮಾಡಿದ್ಲು. ಒತ್ತಾಯ ಮಾಡಿದ್ದಕ್ಕೆ ಅವಳನ್ನೇ ಹೊಡೆಯೋದಕ್ಕೆ ಹೋಗಿದ್ದ. ಅಷ್ಟರ ಮಟ್ಟಿಗೆ ಅವನಿಗೆ ಯಾವುದೂ ಬೇಕಾಗಿರಲಿಲ್ಲ. ಕೊನೆಗೆ ಸಾಯಂಕಾಲ ಅಷ್ಟೊತ್ತಿಗೆ ಚೆನ್ನಾಗಿ ಆ ಕಾಲುವೆಯನ್ನು ತೋಡೋದು ಮುಗೀತು. ನೀರು ಜುಳು ಜುಳನೆ ಹರಿತಾ ಹರಿತಾ ಅವನ ಜಮೀನಿಗೆ ಬಂತು. ಅದನ್ನು ನೋಡಿ ಬಹಳ ಸಂತುಷ್ಟನಾಗಿ ಖುಷಿಯಾಗಿ ಮನೆಗೆ ಹೋದ. ಮನೆಗೆ ಹೋಗಿ ಅಲ್ಲಿ ಅವನ ಹೆಂಡತಿ ಹೇಳಿದ, ಈಗ ತುಂಬ ಅಂಥೇಳಿ ಎಣ್ಣೆ ತರಿಸಿ ಮೈಗೆಲ್ಲ ಎಣ್ಣೆ ಹಚ್ಚಿಕೊಂಡು ಒಳ್ಳೆಯ ಸ್ನಾನವನ್ನು ಮಾಡಿ ಆಮೇಲೆ ಊಟ ತಯಾರು ಮಾಡೋದಕ್ಕೆ ಹೇಳಿದ. ಒಳ್ಳೆಯ ಊಟವನ್ನು ಮಾಡಿ ಆರಾಮಾಗಿ ನಿದ್ದೆಯನ್ನು ಮಾಡಿದ ಅಂತ. ಇದು ಒಬ್ಬ ರೈತನ ಕಥೆ. ಇನ್ನೊಬ್ಬ ರೈತನು ಪಕ್ಕದಲ್ಲೇ ಇದ್ದ, ಅವನು ಕೂಡ. ಅವನು ಅದೇ ರೀತಿ ಕಾಲುವೆಯನ್ನು ತೋಡಿ ನೀರನ್ನು ತರಬೇಕು ಅಂತ ಬೆಳಗ್ಗೆದ್ದು ಹೋದ. ಹೋದ ತಕ್ಷಣವೇ ಅವನ ಹೆಂಡತಿ ಬಂದು ಕರೆದ್ರು, ಏನ್ರಿ ಇಷ್ಟೊಂದು ದುಡಿತಾ ಇದ್ದೀರಲ್ಲ, ತಿಂಡಿ ತಿನ್ನು ಬನ್ನಿ ಅಂತ ಕರೆದ್ರು. ಆಕೆ ಕರೆದಷ್ಟೇ ಸಾಕು, ಅದನ್ನೆಲ್ಲ ಬಿಟ್ಟು ಸಲಕರಣೆಗಳನ್ನೆಲ್ಲ ಅಲ್ಲಿ ಎಸೆದು ಅವನು ಊಟಕ್ಕೆ ಹೋದ, ತಿಂಡಿ ತಿನ್ನೋದಕ್ಕೆ ಹೋದ. ಆಮೇಲೆ ಊಟನೂ ಮಾಡಿದ. ಆಮೇಲೆ ಈ ಕಡೆಗೆ ಅದನ್ನು ಮರೆತೇ ಬಿಟ್ಟ ಅಂತ. ಅವನ ಜಮೀನಿಗೆ ನೀರು ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಈ ಇಬ್ಬರು ರೈತರ ಉದಾಹರಣೆಯನ್ನು ಶ್ರೀರಾಮಕೃಷ್ಣ ಹೇಳ್ತಾರೆ. ಹಾಗೆಯೇ ದೃಢ ನಿಶ್ಚಯವಾದ ಅದನ್ನು ಶ್ರೀಕೃಷ್ಣ ಇನ್ನೊಂದು ಕಡೆಗೆ ಹೇಳ್ತಾರೆ, ವ್ಯವಸಾಯಾತ್ಮಿಕ ಬುದ್ಧಿ ಅಂತ, ದೃಢ ನಿಶ್ಚಯವಾದಂಥ ಬುದ್ಧಿ ಅಂತ. ಅದು ಬರುವುದು ಕೂಡ ಹಲವು ಜನ್ಮಗಳ ಪರಿಪಾಕ ಮತ್ತು ಸಂಸ್ಕಾರ ಜೊತೆಗೆ ಭಗವಂತನ ಒಂದು ಕರುಣೆ ಅಂತ ಹೇಳಬೇಕು. ಅದು ಬಂದರೆ ಮಾತ್ರ ಪ್ರತಿಯೊಬ್ಬರಿಗೂ ಅವರವರ ಕ್ಷೇತ್ರದಲ್ಲಿ ಅವರವರ ಕೆಲಸ ಕಾರ್ಯಗಳಲ್ಲಿ ದೃಢವಾದ ನಿಶ್ಚಯವನ್ನು ಮಾಡಿ ಏನನ್ನಾದರೂ ಸಾಧಿಸುವುದಕ್ಕೆ ಸಾಧ್ಯ ಆಗತ್ತೆ. ಸಾಧಕರಂತೂ ಭಗವಂತನ ಬಿಟ್ಟು ಮತ್ತೆ ಬೇರೆಯವರಿಗೆ ಬೇರೆ ಯಾವುದು ಗುರಿ ಇಲ್ಲ. ಆದ್ದರಿಂದ ಏನೇ ಮಾಡಿದರೂ ಕೂಡ ಭಗವಂತನಿಗಾಗಿ, ಭಗವಂತನಿಗೋಸ್ಕರ ಅಂತಕ್ಕಂಥ ಭಾವನೆಯಿಂದಲೇ ಮಾಡ್ತಾ ಹೋಗಬೇಕು. ಆವಾಗ ಅದು ದೃಢವಾದ ನಿಶ್ಚಯವಾಗಿ ನಮ್ಮನ್ನು, ನಮ್ಮ ವ್ಯಕ್ತಿತ್ವವನ್ನು ಮೇಲಕ್ಕೆ ಎತ್ತುತ್ತೆ, ವ್ಯಕ್ತಿತ್ವ ಅರಳುತ್ತೆ. ಹಾಗಾಗಿ ದೃಢ ನಿಶ್ಚಯ ಅನ್ನತಕ್ಕಂಥದ್ದು ಭಕ್ತನ ಒಂದು ಲಕ್ಷಣ ಅಂತ ಹೇಳ್ತಾರೆ. ಶ್ರೀಕೃಷ್ಣ ಕೂಡ ಅದನ್ನು ಈ ಭಗವದ್ಗೀತೆಯಲ್ಲಿ 12ನೇ ಅಧ್ಯಾಯದಲ್ಲಿ ಹೇಳಿದ್ದಾನೆ. ಆ ರೀತಿಯಾದಂಥ ದೃಢ ನಿಶ್ಚಯ ನಮ್ಮೆಲ್ಲರದಾಗಲಿ, ಅವನ ಕೃಪೆ ನಮ್ಮೆಲ್ಲರಿಗೆ ಹರಿಯಲಿ.